ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ವೃತಾಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ. ಹರಿ ಓಂ. ನರಸಿಂಹಾಯ ನಮಃ, ಆಂಜನೇಯಾಯ ನಮಃ. ಪ್ರೀತಿಯ ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ತಾವುಗಳದ್ದು ಊಟ ಆಗಿದೆ ಅಂತ ತಿಳಿದುಕೊಳ್ಳುತ್ತೇನೆ. ನಮ್ಮದು ಸಹ ಊಟ ಆಗಿದೆ. ಪ್ರತಿಯೊಬ್ಬರು ಚಾನಲನ್ನು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲಿಗೆ ಸದಾಕಾಲ ಇರಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡದಂತೆ ನೋಡ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ತಮ್ಮ ಮುಂದೆ ಮನವಿ ಮಾಡ್ತಾ, ಇವತ್ತಿನ ವಿಚಾರ ಕೃತಿಕಾ ನಕ್ಷತ್ರದಲ್ಲಿ ಕಂಟಕಾದಿಗಳು ತಿಳಿದುಕೊಳ್ಳೋಣ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಮೂರನೆಯ ತಿಂಗಳಿನಲ್ಲಿ ಜ್ವರದ ಭಯದಿಂದ ಭಯ ಇರುತ್ತದೆ. ಒಂದನೇ ವರ್ಷದಲ್ಲಿ ಪೀಡೆಯು ಜ್ವರ ಜ್ವರ ಪೀಡೆ. ಎರಡನೇ ವರ್ಷದಲ್ಲಿ ಆಕಸ್ಮಿಕವಾದ ವಿಷಯ ಭಯ ವಿಷ ಭಯ, ಗ್ರಹ ಗ್ರಹ ಗ್ರಹದ ಪೀಡೆ. ಎರಡು ಏಳು ಹನ್ನೆರಡನೇ ವರ್ಷದಲ್ಲಿ ಪಿತ್ತ ಜ್ವರ ಭಯ, ಆಯುಧ ಭಯ, ಋಣ ಭಯ. ಇಪ್ಪತ್ತ ಒಂದನೇ ವರ್ಷದಲ್ಲಿ ಅಪಮೃತ್ಯು ಭಯ. ಅರವತ್ತನೇ ವರ್ಷದಲ್ಲಿ ಶತ್ರುಗಳಿಂದ ಕಂಟಕಗಳು ಭಯ ಇರುತ್ತದೆ. ಎಪ್ಪತ್ತನೇ ವರ್ಷದಲ್ಲಿ ಆಯುಧರಿಂದ ಕಂಟಕ ಇತ್ಯಾದಿ ವರ್ಷಗಳು ಕಳೆದುಕೊಂಡರೆ ಎಂಬತ್ತು ವರ್ಷ ಪರಮ ಆಯಸ್ಸು ಇರುತ್ತದೆ ಇವರಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದಲ್ಲಿ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನೀವು ಸಹ ನೀವೊಬ್ಬರು ಪ್ರತಿಯೊಬ್ಬರು ಇದು ಅಂಗವಿಕಲರ ಚಾನೆಲ್ ಆಗಿರೋದ್ರಿಂದ ಅಂಗವಿಕಲರಿಗೆ ಬದುಕುವುದಕ್ಕೆ ಅವಕಾಶ ಕೊಡಿ, ಅನುಕಂಪ ದಯವಿಟ್ಟು ತೋರ್ಸೋಕ್ಕೆ ಹೋಗಬೇಡಿ. ನಮ್ಮ ಚಾನಲ್ ಪ್ರತಿಯೊಬ್ಬರು ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಪ್ರತಿ ಎಲ್ಲರಿಗೂ ಸರ್ವಜನೋ ಸುಖಿನೋ ಭವಂತು.